ಸಣ್ಣ ಪುಟ್ಟ ಗಾಯಗಳಾಗೋದು ಅಥವಾ ಮಸ್ತು ಬಂದಾಗ ಮ್ಯಾನೇಜ್ ಮಾಡೋದು. ಸೊ
ನಮಸ್ಕಾರ ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಒಂದು ಸ್ಪೆಷಲ್ ಆಗಿರೋವಂಥ ವ್ಯಕ್ತಿ, ಸತತವಾಗಿ ಇಪ್ಪತ್ತು ವರ್ಷ ಆ, ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ ನಮ್ಮ ವೆಟನರಿ ಡಾಕ್ಟರ್ ನಾಗರಾಜ್ ನನ್ನ ಜೊತೆಲಿದ್ದಾರೆ. ಸರ್, ಧನ್ಯವಾದಗಳು ಸರ್.
ನಮಸ್ತೆ,
ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ ಸರ್. ಸರ್ ಬಗ್ಗೆ ಒಂದು ಹೇಳ್ಬೇಕಂದ್ರೆ, ಆ, ನಾನು ಅವ್ರಿಗೆ ಒಂದು ಫೋನ್ ಮಾಡಿದಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಫೋನ್ ಬನ್ನಿ ಬನ್ನಿ ಅಂತ ಹೇಳಿದ್ರು. ಪಾಪ ಅವರು ಇಲ್ಲ ಅಂತ ಯಾವುದೂ ಹೇಳಿಲ್ಲ. ಚಿಕ್ಕವರು ದೊಡ್ಡವರು ಯೂಟ್ಯೂಬರ್ಸ್ ಅನ್ನೋದೇನಿಲ್ಲ ಸರ್, ಎಲ್ಲನೂ ಎಲ್ಲನೂ ಈಕ್ವಲ್ ರೀ ಈಕ್ವಲ್ ರೀತಿಲೇ ನೋಡಿ ಕರೆದು ನನಗೆ ಎಂಕರೇಜ್ಮೆಂಟ್ ಎಂಕರೇಜ್ ಮಾಡಿದ್ರ ಸರ್. ಇದಕ್ಕೂ ನಿಮಗೆ ತುಂಬ ಧನ್ಯವಾದಗಳು ಸರ್.
Thank you.
Sir, ನೀವು ಸತತವಾಗಿ ಈ ಕಡೆ ಕಾರ್ಯಾಚರಣೆಗಳಲ್ಲಿ ನೀವು ಭಾಗವಹಿಸಿದ್ದೀರಾ ಸರ್. ಹೇಗೆ ನಿಮಗೆ ಲೈಕ್ ಆನೆಗಳ ಕಾರ್ಯಾಚರಣೆ ಹೇಗೆ ನಿಮಗೆ ಲೈಕ್ ಬ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ? ಆನೆಗಳ ಈಗ ತೊಂದರೆ ಆಗ್ತಿದೆ ಹಳ್ಳಿ ಜನಗಳಿಗೆ ಅಂತೆಲ್ಲ ಹೇಳ್ತಿರ್ತಾರೆ.
ಏನಾಗುತ್ತೆ ಅಂದರೆ, ಅರಣ್ಯ ಇಲಾಖೆಯಲ್ಲಿ ನಾನು ಪಶುವೈದ್ಯಾಧಿಕಾರಿಯಾಗಿ ಎರಡು ಸಾವಿರನೇ ಇಸ್ವಿಗೆ ನಾನು ಆಕಸ್ಮಿಕವಾಗಿ ಎಂಟ್ರಿ ಕೊಡ್ತೇನೆ ಅಲ್ಲಿಗೆ ವರ್ಗಾವಣೆ ಸಮಯದಲ್ಲಿ.
ಹ್ಞೂ ಹ್ಞೂ ಓಕೆ
ಸೊ ಅಲ್ಲಿ ಏನಂದರೆ ಮುಖ್ಯವಾದ ಪಾತ್ರ ಅಂದರೆ ನಮ್ಮ ಅರಣ್ಯ ಇಲಾಖೆಯಲ್ಲಿ ನಮ್ಮ ಇಲಾಖೆ ಅರಣ್ಯ ಇಲಾಖೆ ಸಾಕಾನೆಗಳ ಕ್ಯಾಂಪ್ಗಳಿವೆ.
ಹ್ಞೂ ಓಕೆ
ಸೊ ಚಾಮರಾಜನಗರದಲ್ಲಿದೆ, ನಾಗರಹೊಳೆನಲ್ಲಿದೆ, ಬಂಡೀಪುರದಲ್ಲಿದೆ, ಮತ್ತು ಮಡಿಕೇರಿ ದುಬಾರಿನಲ್ಲಿದೆ, ಸಕ್ಕರೆಬೈಲು ಶಿವಮೊಗ್ಗ, ಅಲ್ಲೆಲ್ಲ ನಮ್ಮ ಸಾಕಾನೆಗಳಿವೆ.
ಹ್ಞೂ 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 ಹ್ಞೂ
ಹಾಗೆ ನಾನು ಎಲ್ಲಿ ಕೆಲಸ ನಿರ್ವಹಿಸ್ತೀನಿ, ಈಗ ಮೊದಲು ಮೈಸೂರು ವನ್ಯಜೀವಿ ವಿಭಾಗ ಅಂತ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ನನಗೆ ಅಲ್ಲಿ ಪಾರ್ಟ್ ಆಫ್ ನಾಗರಹೊಳೆ, ಬಳ್ಳೆ ಮತ್ತು ಸುಂಕದಕಟ್ಟೆ ಆಗ ಕ್ಯಾಂಪ್ಗಳಿತ್ತು.
ಹ್ಞೂ ಹ್ಞೂ
ಈಗಲೂ ಬಳ್ಳೆನಲ್ಲಿದೆ, ಸುಂಕದಕಟ್ಟೆನಲ್ಲಿಲ್ಲ.
ಓಕೆ
ಮತ್ತು ಬಂಡೀಪುರ, ಚಾಮರಾಜನಗರ, ಇಷ್ಟು ಕ್ಯಾಂಪ್ಗಳಲ್ಲಿರ್ತಕ್ಕಂಥ ನಮ್ಮ ಸಾಕಾನೆಗಳನ್ನು ನೋಡೋದು ನಮಗೆ ಮುಖ್ಯ ಜವಾಬ್ದಾರಿ.
ಹ್ಞೂ ಹ್ಞೂ ಓಕೆ ಹ್ಞೂ
ಸೊ ಅವುಗಳ ಆರೋಗ್ಯ, ಏಕೆಂದರೆ ಅವು ಕಾಡಿಗೆ ಹೋದಾಗ ಸಣ್ಣ ಪುಟ್ಟ ಗಾಯಗಳಾಗೋದು ಅಥವಾ ಮಸ್ತಿಗೆ ಬಂದಾಗ ಮ್ಯಾನೇಜ್ ಮಾಡೋದು. ಸೊ
ಹ್ಞೂ
ಆಮೇಲೆ ಸಣ್ಣ ಸಣ್ಣ ಮರಿಗಳ ಮರಿ ಹಾಕಿದಾಗ ಅದನ್ನು ಇದು ಮಾಡೋದು, ಈ ಥರದ ಕಾರ್ಯ ಇದರಲ್ಲಿ ನಮ್ಮ ಸೇವೆನ ಅಲ್ಲಿ ತೊಡಗಿಸ್ಕೋತೀವಿ.
ಹ್ಞೂ ಹ್ಞೂ
ಸೊ ಅದಲ್ಲದೆ ನಮಗೇನಾಗುತ್ತೆ, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಂತ ಬರ್ತದೆ, ಮಾನವ ವನ್ಯಜೀವಿ ಸಂಘರ್ಷ ಅಂತ ಆಗ್ತವೆ.
ಹ್ಞೂ ಹ್ಞೂ
ಸೊ ಅವು ಎಲ್ಲೆಲ್ಲಿ ಆಗ್ತವೆ, ಎಲ್ಲೆಲ್ಲಿ ಕರೆ ಬರ್ತದೆ, ನಾವು ಆವಾಗ ಅಲ್ಲಿಗೆ ಹೋಗ್ತೇವೆ.
ಓಕೆ
ಈಗ ಸಕ್ ಎಕ್ಸ್ಪೆಷಲಿ ಹಾಸನ ಜಿಲ್ಲೆಯಲ್ಲಿ ಯಸಳೂರು, ಆಲೂರು ರೇಂಜು, ಇಲ್ಲಿ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟು ತುಂಬ ನಡೀತಾ ಇದೆ.
ಹ್ಞೂ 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 ಓಕೆ
ಸೊ ಅಲ್ಲಿ ಏನಾಗುತ್ತೆ, ನಮಗೆ ಎರಡು ಸಾವಿರನೇ ಇಸ್ವಿಗೆ ಹೋದಾಗ ಎರಡು ಸಾವಿರದ ಎರಡರವರೆಗೂ ಅಲ್ಲೇನು ಕ್ಯಾಪ್ಚರ್ ಇಲ್ಲ. ಎರಡು ಸಾವಿರದ ಎರಡರ ನಂತರದಲ್ಲಿ ಏನಾಗುತ್ತೆ, ಪ್ರತಿ ವರ್ಷ ಅಲ್ಲಿ ಅನಿಮಲ್ ಕಾ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟಲ್ಲಿ ಹ್ಯೂಮನ್ಸ್ ಡೆತ್ ಆಗ್ತಾ ಇರ್ತದೆ.
ಹ್ಮ್ ಓಕೆ.
ಸೊ ಆ ಡೆತ್ ಆದಾಗ ಪರ್ಟಿಕ್ಯುಲರ್ ಎಲಿಫೆಂಟ್ಸ್ ಹಿಡಿಬೇಕು ಅನ್ನೋ ಇದ್ರ ಮೇಲೆ ಕಾರ್ಯಾಚರಣೆಗೆ ನಮ್ಮನ್ನ ತೊಡಗಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಸೊ ಅಲ್ಲಿ ಏನಾಗುತ್ತೆ, ಕಾರ್ಯಾಚರಣೆ ಅಂದ ತಕ್ಷಣ ನಾವು ಮೊದಲಿಗೆ ನಾವು ನಮ್ಮ ಎಲ್ಲಿ ಕಾರ್ಯಾಚರಣೆ ಮಾಡಬೇಕು, ಆಲೂರು ರೇಂಜಲ್ಲ, ಯಸಳೂರು ರೇಂಜಲ್ಲ, ಸೊ ಅದರಲ್ಲಿ ಎಲ್ಲಿ ವ್ಯಾಪ್ತಿ, ಸೊ ಅದ್ರ ಮೇಲೆ ಅಲ್ಲಿ local range officer D C F ಗಮನಕ್ಕೆ ತಂದು ಈ ಥರ ಒಂದು ಪರ್ಟಿಕ್ಯುಲರ್ ಎಲಿಫೆಂಟ್ಸೋ ಅಥವಾ ಇಂಡ್ ಎಲಿಫೆಂಟ್ಸಿಂದನೋ ಹಿಂಗೆ ತೊಂದರೆ ಆಗ್ತಾಯಿದೆ, ಕ್ಯಾಪ್ಚರ್ ಮಾಡಬೇಕು.
ಹ್ಮ್ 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 ಹ್ಮ್
ಸೊ ಅದು ಮೊದಲು ಡಿ ಸಿ ಎಫ್ಗೆ ಹೋಗುತ್ತೆ, ಸಂಬಂಧಪಟ್ಟ ಹಾಸನ ಡಿ ಸಿ ಎಫ್ಗೆ ಹೋಗುತ್ತೆ.
ಓಕೆ.
ಡಿ ಸಿ ಎಫ್ ಅವರು ನಮ್ಮ P C C F wildlife ಅಂತಿದ್ದಾರೆ ಬೆಂಗಳೂರಿನಲ್ಲಿ.
ಹ್ಮ್
ಸೊ ಅವ್ರಿಗೆ ಅವರು ಪ್ರಾಬ್ಲಮ್ಸ್ನ ಹೇಳಿ ಅವರಿಂದ permission ತಗೊಳ್ತಾರೆ.
ಹ್ಮ್
ಸೊ ಅವರು ಕೂಡ P C C F wildlife ಕೂಡ ಸಡನ್ನಾಗಿ permission ಕೊಡ್ಲಿಕ್ಕೆ ಬರಲ್ಲ.
ಓಕೆ. ಹ್ಮ್
ಇದು ವೈಲ್ಡ್ ಲೈಫ್ ಆ್ಯಕ್ಟ್ ಬರ್ತದೆ, nineteen seventy two wildlife act ಅಂತ ಇರ್ತದೆ.
ಹ್ಮ್ ಓಕೆ.
ಸೊ ಅಲ್ಲಿ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಅಂತ ಬಂದ ಮೇಲೆ ಸೊ ಅದ್ರ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಅವರು ಕಾರ್ಯಾಚರಣೆಗೆ ಅನುಮತಿ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಅದ್ರ ಎಫೆಕ್ಟ್ ಎಷ್ಟಿದೆ, ಒಬ್ಬನ ಹೊಡಿತಾ, ಇಬ್ಬರು ಹೊಡಿತಾ, ಮೂರು ಜನ ಹೊಡಿತಾ, ಪರ್ಟಿಕ್ಯುಲರ್ ಆನೆನೇ ಹೊಡಿತಾ ಇದೆಯಾ, ಸೊ ಯಾವ ಟೈಮ್ನಲ್ಲಿ ಹೊಡಿತಾ ಇದೆ, ಎಲ್ಲ ಡೇಟಾ ಕಲೆಕ್ಟ್ ಮಾಡಿ ಅವರು ಪ್ರಾಜೆಕ್ಟ್ ಎಲಿಫೆಂಟ್ ಅಂತ ಡೆಲ್ಲಿನಲ್ಲಿದೆ, ಅಲ್ಲಿಗೆ ಮೆಸೇಜ್ ಕೊಡ್ತಾರೆ ಇವರು.
ಹ್ಮ್ ಹ್ಮ್ ಓಕೆ, ಡೆಲ್ಲಿಗೆ ಹೋಗಿ ಬರೋದಾಗಿರೋ. ಓಕೆ ಓಕೆ.
ಸೊ ಫ್ಯಾಕ್ಸು ಮೆಸೇಜು ಆವಾಗೆಲ್ಲ ಫ್ಯಾಕ್ಸು ಮೆ ಇದರಲ್ಲಿ ಟೆಲಿಫೋನಿಕ್ ಇದರಲ್ಲಿ ಮಾತಾಡ್ತಾಯಿದ್ರು.
ಹ್ಮ್
ಈಗೇನೋ ಮೊಬೈಲ್ ಇದೆ, ವಾಟ್ಸಪ್ ಆನ್ಲೈನಲ್ಲೇ ಬೇಕಾದ್ರೂ permission ತಗೋಬೋದು.
ಹ್ಮ್
ಸೊ ಬಟ್ ಆದರೆ ಅವ್ರ ಕನ್ಸರ್ನ್ ಅವ್ರ ಗಮನಕ್ಕೆ ತಂದು ನಾವು ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ.
Okay.
P C C F wildlife ಅವರು permission ಕೊಟ್ಟ ಮೇಲೆ ಡಿ ಸಿ ಎಫ್ ಅವರು ಏನು ಮಾಡ್ತಾರೆ, ಆವಾಗ ನಾವು ನಾನು ಮೈಸೂರು ವೃತ್ತದಲ್ಲಿ ಕೆಲಸ ಮಾಡ್ತಾಯಿದ್ದೆ ಪಶುವೈದ್ಯಾಧಿಕಾರಿಯಾಗಿ.
ಹ್ಮ್ ಓಕೆ.
ಡಾಕ್ಟರ್ ಚೆಟ್ಟಿಯಪ್ಪ ಅಂತೇಳಿ ಮಡಿಕೇರಿ ಡಿವಿಷನ್ನ ಅವ್ರು ನೋಡ್ತಾಯಿದ್ರು.
ಓಕೆ.
ಸೊ ನಾವು ಆವಾಗ ನಮ್ಮನ್ನು ಇಬ್ಬರನ್ನು ಕೂಡ ಕಾರ್ಯಾಚರಣೆಗೆ ಕರ್ಸ್ಕೊಳ್ತಾ ಇದ್ವಿ. ಸೊ ನಾವು ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಏನಂದರೆ, ನಮಗೆ ಯಾವ ಒಳ್ಳೊಳ್ಳೆ ಆನೆ ಸೊ ಅನಿಸುತ್ತೆ ಆ ಥರದ ಆನೆಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಸೊ ಎಲ್ಲಿ ಕ್ಯಾಂಪ್ ಮಾಡಬೇಕು ಫಸ್ಟು ರೇಂಜ್ ಆಫೀಸರ್ ಕನ್ಸಲ್ಟ್ ಮಾಡಿ ನಮ್ಗೆ ಅವ್ರು ತಿಳಿಸೋರು, ಈ ಥರ ಇಲ್ಲಿ ಆನೆ ಹಿಡಿಬೇಕು, ಕ್ಯಾಂಪ್ ಇಂಥ ಕಡೆ ಮಾಡ್ತೀವಿ ಅಂತೇಳಿ ಅವರು ತಿಳಿಸೋರು.
ಹಾಂ ಹ್ಮ್ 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 ಹ್ಮ್
ಸೊ ಅಲ್ಲಿಗೆ ನಾವೇನು ಮಾಡ್ತಿದ್ದೋ, ಡಾಕ್ಟರ್ ಚೆಟ್ಟಿಯಪ್ಪ ನಾವು ಸೊ ಅಲ್ಲಿಗೆ ಅರಣ್ಯ ಇಲಾಖೆ ಜೀಪಲ್ಲಿ ನಾವು ಹೋಗ್ತಾ ಇದ್ವಿ.
ಹ್ಮ್ ಹ್ಮ್.
ಸೊ ಹೋದ್ಮೇಲೆ ನಮ್ಮ